ಹಾ ಲಾವಣ್ಯ, ಟೈಮ್ ಎಷ್ಟಾಗಿದೆ? ಬೆಳಗಿನ ಐದು ನಲವತ್ತೈದು ನಿಮಿಷ ಆಗಿದೆ. ಇನ್ನು ಏನ ಮಾಡುತ್ತಿರುವೆ?
ಬನ್ರಿ, ಎಲ್ಲ ಹಣ ಆಭರಣಗಳನ್ನು ಈ ಬ್ಯಾಗಿನ ಒಳಗಡೆ ತುಂಬಿಕೊಂಡು ಬಂದಿದ್ದೇನೆ.
ನೋಡುವ ಈ ಕಿಟಕಿ ಆಚಲೆ ಸೂರ್ಯನ ಕಿರಣವೊಂದಿಗೆ ಆ ರವಿ ಹೇಗೆ ಚೆನ್ನಾಲಿಗೆಯನ್ನು ಚಾಚುತ್ತಿದ್ದಾನೆ.
ಎಷ್ಟು ರಮಣವಾಗಿ ಕಾಣುತ್ತಿದ್ದಾನಲ್ಲ ಆ ಚಂದ್ರ. ಅವನನ್ನು ನೋಡುತ್ತಾ ನಿಂತ್ರೆ ಹಾಗೆ ನೋಡ್ಬೇಕಂತ ಆಸೆ ಆಗ್ತಾ ಇದೆ ಅಲ್ಲವೇ? ಅದರಂತೆ ಕೂಡ ನಿಮಗೂ ಏನಾದ್ರೂ ಅನಿಸ್ತಿರ್ಬೋದಲ್ಲ.
ಇದೇ ಎಳೆಯ ಬಿಸಿಲಿನಲ್ಲಿ ಅರಳಿದ ಕುಸುಮ ರಸ ಹೀರಲು, ಭಮರಕ್ಕೆ ಅನುವು ಮಾಡಿಕೊಳ್ಳಲು ಅವಸರದ ಬರುತ್ತಾನೆ ಆ ಸೂರ್ಯ. ಹಿಂದೆಟ್ಟು ಅದು ಮುಂದೆಟ್ಟು.
ಪ್ರತಿ ನಿಮ್ಮ ಹೆಜ್ಜೆಯಲ್ಲಿ ಕೂಡ ನೀವು ಹಿಡಿದ ಹಾಗೆ ನಾನು ನಡೆದುಕೊಂಡು ಬಂದಿದ್ದೇನೆ. ನಮ್ಮ ಯಜಮಾನರು ಬರುವ ವೇಳೆ ಆಯ್ತು. ಅವರು ಬರುವುದ ಒಳಗಾಗಿ ನಾವಿಲ್ಲಿಂದ ಹೊರಡೋಣವೇ?
ಈ ಕ್ಷಣಾರ್ಧದಲ್ಲಿ ಅನೇಕ ಇಲ್ಲಿಂದ ಯಾರಿಗೆ ಕಾಣದಂಗೆ ಹೋಗೇ ಬಿಡೋಣ. ಆದ್ರೆ ಈ ನಿನ್ನ ಚದುರಂಗಿನ ನೋಟ ಈಗ ನಿನ್ನ ಮುಟ್ಟಿ ಮುಟ್ಟಿ ತುಟಿಗಳನ್ನು ಕಚ್ಚಬೇಕನ್ನೋ ಆಸೆ ಆಗುತ್ತದೆ.
ಅಂದರೆ ನಾನು ನಿಮ್ಮ ಕಣ್ಣಿಗೆ ಅಷ್ಟೊಂದು ಸುಂದರವಾಗಿ ಕಾಣ್ತಾ ಇದ್ದೇನಾ?
ಹೌದು ಕಣೆ, ಸೌಂದರ್ಯದಲ್ಲಿ ಶಿಲಾ ಬಾಲಿಕೆ, ದೃಕ್ತಿಯಲ್ಲಿ ಜ್ಞಾನ ದೇವತೆ, ಪ್ರತಿನಿತ್ಯ ಕೊಡುವ ನಿನ್ನ ಪಂಚಾಮೃತ ಮುತ್ತು. ಆ ಮುತ್ತ ಒಮ್ಮೆ ನನಗೂ ನೀ ಇಪ್ಪ. ಬೇಗ ಹಾರಿ ಕುಣಿಬಾರೆ ಈ ನನ್ನೊಂದಿಗೆ.
ಆಯ್ತು, ಹಾಗಾದ್ರೆ ನಿಮ್ಮ ಇಷ್ಟದಂತೆ ಹಾಡುತ್ತೇನೆ.
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ. ಓ ಪ್ರೀತಿಯ ಕಣ್ಣ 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 ಒಳಗಿಂದ ನನ್ನೇ ಬಂದಿಳು ಒಂದು ಕ್ಷಣಗಳ ಹಾಡು ಮರೆದು ನಾನಿಲ್ಲಿ. ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು ವರುಷ. ಓ ಪ್ರೀತಿಯ.
ಮಳೆ ಬಿಸಿಲೇ ನಡೆದು ತರುವೆನು ನಮ್ಮ ಪ್ರೀತಿಯಲ್ಲಿ, ಒಂದು ಕ್ಷಣಗಳ ಪ್ರೀತಿ ಸಾರೋದು ಮನೆಯಿಂದ ಮೇಲೆ. ಓ ಗೆಳತಿ ಆಗು ನನ್ನ ಒಡತಿ, ಓ ಗೆಳತಿ ಆಗು ನನ್ನ ಒಡತಿ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ, ಅರಳುವ ಪ್ರೇಮಕ್ಕೆ ಈ ಜನ್ಮವೇ ಭರವಸ. ಲಾ ಲರ ಲಾ ಲರ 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 ಲಾ ಲರ ಲಾ ಲರ ಲಾ ಲಾ.
ಆ ಹೋಗೋಣವೇ ಚಿನ್ನ.
ಮನೋಹರ, ನನ್ನ ಹೆಂಡತಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಈ ರೀತಿ ಅಸಹ್ಯ ವರ್ತನೆ ಇದೇನು? ನಿಮ್ಮ ತಂಗಿಯ ಮೇಲೆ ಪ್ರೇಮವೋ ಇಲ್ಲ ಪ್ರೇಯಸಿಯಾಗಿ ಇಟ್ಟುಕೊಂಡ ಮೋಹವೋ?
ತಂಗಿ ಮೇಲಿನ ಪ್ರೀತಿ ಎಲ್ಲಿಂದ ಬರ್ತಿದೆ ಶಶಿಧರ? ಇದು ನಮ್ಮ ಇಬ್ಬರ ಪ್ರೇಮದ ಪ್ರೇಯಸಿಯಮ್ಮ. ಇದೆಲ್ಲ ನನ್ನ ಆಸೆದ. ಕೋಪಿಸಿಕೊಳ್ಳಬೇಡ ಸಾಯಿಬ, ನೀನು ಇವಳಿಗೆ ನಿಮಿತ್ರಕ್ಕೆ ಮಾತ್ರ ಗಂಡ
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನ್ನ ಸೂರ್ಯಾಗಿ ಪ್ರತಿ ಪ್ರತಿ ಕ್ಷಣ ಕಳಗೋ. ನನ್ನ ಕಾಮದ ತ್ರೀಸ್ ತೀರ್ಸಕ್ಕೆ ಬಂದಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲ ಬಂದು ರಾಕ್ಷಸಿ.
ಮನೋಹರ, ನೀನೊಬ್ಬ ಮಹಾ ಮೋಸಗಾರ. ತಂಗಿ ಅಂದು ನನಗೆ ಸುಳ್ಳು ಹೇಳಿ ಈ ಹೇಸಿ ಹೆಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಘನತೆ ಗೌರವಕ್ಕೆ ಅವಮಾನ ಮಾಡಿದ್ಯಾ ಮಗನೇ? ನಿನ್ನನ್ನು ಸುಮ್ಮನೆ ಬಿಡ್ಲಾರೆ, ಶೂಟ್ ಮಾಡಿ ಬಿಡ್ತೇನೆ, ಎಚ್ಚರ.
ಪೊಲೀಸರು, ನೀವು ಅಧಿಕಾರದ ಪೊಲೀಸರಾಗಿ ಈ ರೀತಿ ಮಾತನಾಡ್ತಾ ಇದ್ದೀರಲ್ಲ, ನೀವು ಕೂಡ ಅದರ ಬಗ್ಗೆ ವಿಚಾರ ಮಾಡಿ ಮಾತನಾಡುವುದನ್ನು ಕಲಿತುಕೊಳ್ಳಿ ನೀವು. ನೋಡಿ, ಈ ರೀತಿ ಅವರಿಗೆ ಶಿಕ್ಷೆಯನ್ನು ಕೊಡ್ತೇನೆ ಅಂತ ಹೇಳ್ತಾ ಇದ್ದೀರಲ್ಲ, ಅದು ಸರಿ ಕಾಣುವುದಿಲ್ಲ.
ಲಾವಣ್ಯ, ನಿನ್ನಂತ ಕಾಮ ತುಂಬಿದ ಹೆಣ್ಣನ್ನು ನಾನು ಜಗತ್ತಲ್ಲಿ ನೋಡಲಾರೆ. ನಿನ್ನ ಮಾತನ್ನು ನಂಬಿ ನನ್ನ ದೇವರಂತ ಅಣ್ಣನನ್ನು ಕಳೆದುಕೊಂಡೆನಲ್ಲ. ಅಯ್ಯೋ ಶಿವ ಶಿವ, ಬೀರನಿಗೆ ಕೊಡಬಾರದಂತ ಶಿಕ್ಷೆಯನ್ನು ಕೊಟ್ಟೆನಲ್ಲ. ನಿರ್ಲಜ್ಜ ಹೆಣ್ಣೆ, ನಿನ್ನನ್ನೀಗ ಸಾಯಿಸಿ ಬಿಡ್ತೇನೆ.
ಶಶಿಧರ, ಯಾಕೆ ಚೀರಾಡಿ ಗಂಟ್ಲು ಹರ್ಕೊಳ್ಳತ್ತಿದೀಯಾ? ಡ್ಯೂಟಿ ಮೇಲೆ ಇದ್ದಾಗ ಎತ್ತಬೇಡ ಪಿಸ್ತೂಲ್. ಸಾದಾ ಸೀದಾ ಉಡುಪಿನಲ್ಲಿ ಬಂದಾಗ ಮನೆಯಲ್ಲಿ ಮನೆಯಲ್ಲಿದ್ದಾಗ ಎತ್ತಿದರೆ ನಿನ್ನನ್ನು ನೌಕರಿಯಿಂದ ಹೊರಗೆ ಹಾಕಿ ಬಿಡ್ತೇನೆ. ಏ ಹೇಳ್ದು ಸರಿ, ಇಲ್ಲ ಅಂದ್ರೆ ನನ್ನ ಜೇಬಿನಿಂದ ಪಿಸ್ತೂಲ್ ಹೊರಗೆ ಬರ್ತದೆ.
ಮುಚ್ಚಲೇ ಬಾಯಿನ. ನಿಮ್ಮಂತ ಮೋಸಗಾರರನ್ನು ಒದ್ದು ಒಳಗೊಯ್ಯಲಿಕ್ಕೆ ನನಗೆ ಅಧಿಕಾರ ಕೊಟ್ಟಿದೆ ಪೊಲೀಸ್ ಅಧಿಕಾರಿಯ. ನಿಮ್ ನಿಮ್ಮಿಬ್ಬರನ್ನು ನನ್ನ ಮನೆಗೆ ಕಣ್ಣೆತ್ತಿದಾರಲ್ಲ, ನಿಮ್ಮ ನಿಬ್ಬರು ಸುಮ್ಮನೆ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಬೇಡ. ಸರಿ ಹೇಳ್ಬೇಕ, ಇಲ್ಲ ಅಂದ್ರೆ ಇವುಗಳನ್ನು ನಾನೇ ಕೊಂದು ಇದ್ರ ಅಪ್ಪೋಲ ನಿನ್ನ ಮೇಲೆ ಹಾಕಿ ನಿನ್ನ ಜೈಲಲ್ಲಿ ಕಂಬಿ ಎಳಿಸಂಗೆ ಮಾಡಿಬಿಡ್ತೇನೆ.
ನಾನು ನನ್ನ ಪ್ರಿಯಕರನಿಗೋಸ್ಕರ ಬಂದು ನಾನು ನನ್ನ ಪ್ರಾಣವನ್ನು ಕಳೆದುಕೊಳ್ಳಲು ಸಿದ್ಧಳಿದ್ದೇನೆ. ನೀನು ನೌಕರಿಯನ್ನು ಕಳೆದುಕೊಂಡು ನೀನು ಹಾಳಾಗಬೇಕಾಗ್ತದೆ. ಮೊದಲಾದ ಪಿಸ್ತೂಲನ್ನು ಕೆಳಗಿಳಿಸಿಬಿಡು ನೀನು.
ಎಲ್ಲ ಹೇಸಿ ಎಣ್ಣೆ, ಪೊಲೀಸ್ ಅಧಿಕಾರಿಯಾದ ನನ್ನನ್ನೇ ಎದುರಿಸ್ತೀಯಾ? ನೀನು ಹೆಣ್ಣಲ್ಲ, ಕಾಮ ಪಿಸಾಚಿ. ಹೆಣ್ಣೆಂದ ರೂಪದಲ್ಲಿ ಅವಸರಿಸಿ ಬಂದಂತಹ ಕಾಮ ಪಿಸಾಚಿ. ಗಂಡನೆಂದರೆ ಸದಾ ದೇವರಂತ ಪೂಜಿಸುವ ಗಂಡನಿರಬೇಕು. ತನ್ನ ಗಂಡನೆದುರಿಗೆ ಈ ರೀತಿಯ ವಾಸ್ಯವಾಗಿರ್ತಕ್ಕಂಥ ಶಬ್ದ ನುಡಿತೀಯ? ಈ ಭೂಮಿಯಲ್ಲಿ ನೀನು ಇರಬಾರ್ದು. ನಿನ್ನನ್ನೀಗ ಸಾಯಿಸಿ ಬಿಡ್ತೇನೆ.
ಹೌದಾ? ಹಾಗಾದ್ರೆ ನೋಡು, ಹಾಗಾದ್ರೆ
ಮ- ಮ- ಮನೋಹರ!
ಅಲಾ ಪಾಪಿ, ನಿನ್ನ ಕೈಯಾರೆ ನೀನೇ ಕೊಂದು ಬಿಟ್ಟು ಹೋಗಿ ಓಡಿ ಹೋದಲ್ಲೋ ಮನ ಮೋಸಗಾರ. ಎಲ್ಲಿ ಹಿಡಿದು ಎಲ್ಲಿ ಹೋದರೂ ನಿನ್ನ ಹಿಡಿದೇ ತರುತ್ತೇನೆ. ನನ್ನ ಕಣ್ಣಲ್ಲಿ ಮನೆರ್ಚೆ ಎಷ್ಟು ಜನರಿಗೆ ಮಹಾ ಮೋಸ ಮಾಡಿದೀವೋ ಮಹಾ ಮೋಸಗಾರ. ಇಂಥದವರ ಇಂಥವರ ಸಂಘ ಮಾಡಿ ನನ್ನ ರಕ್ತ ಸಂಬಂಧವನ್ನು ನಾನೇ ಕಳೆದುಕೊಂಡೆ. ಆ ನನ್ನ ಬೀರ್ನನ್ನು, ಹಿರಿಯನ ಧರ್ಮರಾಜನನ್ನು ಧರ್ಮದ ನುಡಿಯಿಂದ ಬೆಂಕಿಯ ಕಿಡಿಯಾಗಿ ಒಂದಲ್ಲ ಒಂದು ದಿನ ನಡೆದೇ ಹಿಡಿಯುತ್ತದೆ ಎಂದು ಆಜ್ಞೆಯನ್ನು ಕೊಟ್ಟಿದ್ದಾನೆ.